ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಫ್ರೆಂಡ್ಸ್, ನಾನು ಇಂದಿನ ವಿಡಿಯೋದಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆಯಿಂದ ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕಿ ಹುದ್ದೆಗಳಿಗೆ ಅರ್ಜಿನ ಆಹ್ವಾನ ಮಾಡಿದರು ಉತ್ತರ kannada ಜಿಲ್ಲೆಯಲ್ಲಿ. ಸೊ ಯಾರೆಲ್ಲ ಈ ವಿಡಿಯೋ ನೋಡಿ ನನಗೆ ತುಂಬಾ ಸಪೋರ್ಟ್ ಮಾಡಿದ್ದೀರಾ, ಯಾರೆಲ್ಲ ಸಪೋರ್ಟ್ ಮಾಡಿದ್ದೀರಾ ಅವ್ರಿಗೆಲ್ಲರಿಗೂ thank you so much. Okay friends, ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ಸೊ ಕೆ ವಿ ಎಸ್ ಕೇಂದ್ರೀಯ ವಿದ್ಯಾಲಯ ಸಾಮಾನ್ಯವಾಗಿ ನೀವೆಲ್ಲರೂ ಕೇಳಿರ್ತೀರ. ಸೊ ಇದು ಸೆಂಟ್ರಲ್ ಸಿಲಬಸ್ ಅಳವಡಿಸುವಂತಹ ಒಂದು ಶಾಲೆ. ಸೊ ಇದು ಅಂದರೆ ಕೇಂದ್ರ ಸರ್ಕಾರದಿಂದ ನಡೆಸಲಾಗುತ್ತದೆ ಈ ಸಂಸ್ಥೆನ. ಸೊ ಇಲ್ಲಿ full C B S C syllabus ಅಂತ ಹೇಳ್ಬಿಟ್ಟು, ಅಂದರೆ ಎಲ್ಲ ಪ್ರೈವೇಟ್ ಸ್ಕೂಲಲ್ಲೂ ಇರ್ತವೆ, ಇದು ಗೌರ್ಮೆಂಟ್ ಸ್ಕೂಲು ಅಂತಲೇ ಹೇಳ್ಬೋದು. ಸೊ ಇದಕ್ಕೆ ಕಾಲ್ ಮಾಡಿದ್ದಾರೆ. ಸೊ ಅಂದರೆ ಯಾರೆಲ್ಲ ಅಂದರೆ ವಿದ್ಯಾರ್ಥಿಗಳು ಅಪ್ಲೈ ಮಾಡ್ಬೋದು. ಸೊ ಇದಕ್ಕೆ ಲಾಸ್ಟ್ ಡೇಟ್ ಯಾವಾಗ, ಅರ್ಜಿ ಯಾವಾಗಿಂದ ಹಾಕಿಸ್ಕೊತಾ ಇದ್ದಾರೆ, ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು, ಸೊ ಎಲ್ಲನೂ ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಈ ವಿಡಿಯೋ ಮೋಸ್ಟ್ ಇಂಪಾರ್ಟೆಂಟ್ ವಿಡಿಯೋ ಅಂತಲೇ ಹೇಳ್ಬೋದು. ಸೊ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಓಕೆನಾ? ಓಕೆ ಫ್ರೆಂಡ್ಸ್, ಹಾಗಾದರೆ ಇಲ್ಲಿ ನಮ್ಮ ತುಮಕೂರು ಡಿಸ್ಟಿಕ್ಕಲ್ಲೂ ಕೂಡ ಇದೆ ಕೇಂದ್ರೀಯ ವಿದ್ಯಾಲಯ ಅಂತ ಹೇಳಿ. ಇಲ್ಲಿ ಅಮಲಾಪುರ ಅಂತ ಬರುತ್ತೆ, ಅಲ್ಲಿ ಇದೆ ಇದು. ಸೊ ಏನೆಲ್ಲ ಡೀಟೇಲ್ಸ್ ಇದೆ ಅಂದರೆ, ಒಂದು ಮತ್ತು ಮೂರನೇ ತರಗತಿಯ ಪ್ರವೇಶಕ್ಕಾಗಿ ಅರ್ಜಿನ ಅರ್ಜಿ ಪ್ರಕ್ರಿಯೆಯನ್ನು ಪ್ರಾರಂಭಿಸಿದ್ದಾರೆ ಅಂತ ಹೇಳಿ ತಿಳಿಸ್ಕೊಟ್ಟಿದ್ದಾರೆ ಇಲ್ಲಿ. ಏನಾದರೂ ತಮ್ಮ ಮಕ್ಕಳನ್ನು, ನಿಮ್ಮ ನಿಮ್ಮ ಮಕ್ಕಳನ್ನು ಇಲ್ಲಿ ಕೆ ವಿ ಎಸ್ ಕೇಂದ್ರೀಯ ವಿದ್ಯಾಲಯ ಸಂಸ್ಥೆ ಇಲ್ಲಿಗೆ ಸೇರಿಕೊಳ್ಳಲು ಬಯಸುವ ಪೋಷಕರು ಆನ್ಲೈನ್ ಮೂಲಕ ಅರ್ಜಿನ ಸಲ್ಲಿಸಬೇಕು ಅಂತ ಹೇಳಿಬಿಟ್ಟು ಆನ್ಲೈನ್ ಪ್ರೋಸೆಸ್ ಇರುತ್ತೆ. ಸೊ ಆನ್ಲೈನಲ್ಲಿ ನೀವು ಅರ್ಜಿನ ಹಾಕಬೇಕಾಗುತ್ತೆ. ಸೊ ಇದು ಯಾವಾಗ ಯಾವಾಗ ಅರ್ಜಿನ ಹಾಕ್ಬೋದು ಅಂತ ಹೇಳಿದ್ದಾರೆ ಅಂದರೆ, ಇದಕ್ಕೆ ಒಂದು ವೆಬ್ಸೈಟ್ ಕೂಡ ಕೊಟ್ಟಿದ್ದಾರೆ. K V S N G A T H A N dot N I C dot in. ಇನ್ನೊಂದು ಸಲ ಹೇಳ್ತೀನಿ ನೋಡಿ, K V S N G A T H A N dot N I C dot in. ಇಲ್ಲಿಗೆ ಹೋಗಿ ಈ ವೆಬ್ಸೈಟ್ಗೆ ಹೋಗ್ಬಿಟ್ಟು ಅರ್ಜಿನ ಹಾಕ್ಬೋದು ಅಂತ ಹೇಳಿ ತಿಳಿಸ್ಕೊಟ್ಟಿದ್ದಾರೆ. ಸೊ ಯಾವಾಗ ಅರ್ಜಿಯನ್ನು ಹಾಕ್ಬೋದು ಅನ್ನೋದಾದರೆ, ಅರ್ಜಿ ಫಾರಮ್ಗಳನ್ನು ಮಾರ್ಚ್ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಸ್ವೀಕರಿಸಲಾಗುತ್ತದೆ ಅಂತ ಹೇಳಿದ್ದಾರೆ. ಈಗ ಆಲ್ರೆಡಿ ಓಪನ್ ಆಗಿದೆ. ಸೊ ಈ ಮಂತ್ ಸ್ಟಾರ್ಟಿಂಗೇ ಓಪನ್ ಆಗಿದೆ. ಲಾಸ್ಟು ಡೇಟ್ ಬಂದು ಇದೇ ತಿಂಗಳು ಟ್ವೆಂಟಿ ಫಸ್ಟ್, ಅಂದರೆ ಇಪ್ಪತ್ತೊಂದನೇ ತಾರೀಕು ಇಲ್ಲಿವರೆಗೂ, ಇವತ್ತಿಂದ ಹಿಡಿದು. ಸೊ ಈ ಮಂತಲ್ಲಿ ಸ್ಟಾರ್ಟ್ ಆಗಿದೆ. ವಿಡಿಯೋ ಸ್ವಲ್ಪ ಲೇಟ್ ಆಗಿದೆ, ಇನ್ಫಾರ್ಮೇಷನ್ ನನಗೆ ಲೇಟಾಗಿ ಬಂದಿರೋದ್ರಿಂದ ನನಗೆ ಲೇಟಾಗಿ ತಿಳ್ಕೊಂಡಿದ್ದೀನಿ. ಸೊ ಹಾಗಾಗಿ ಇನ್ನೂ ಟೈಮ್ ಇದೆ. ಇವತ್ತು ಬಂದು ಡೇಟ್ ಬಂದು ಟ್ವೆಲ್, ಓಕೆ, ಇನ್ನೂ ಟೈಮ್ ಇದೆ. ಟ್ವೆಂಟಿ ಫಸ್ಟ್ವರೆಗೂ ಅಪ್ಲಿಕೇಶನ್ನ ಹಾಕ್ಬೋದು. ಕೊನೆಯ ದಿನಾಂಕದ ನಂತರ ಯಾವುದೇ ಅರ್ಜಿಗಳನ್ನು ಸ್ವೀಕರಿಸಲಾಗುವುದಿಲ್ಲ ಅಂತ ಹೇಳಿಬಿಟ್ಟು, ಅಂದರೆ ಇಪ್ಪತ್ತನೇ ತಾರೀಕುವರೆಗೂ ಹಾಕ್ಬೋದು, ಇಪ್ಪತ್ತೊಂದನೇ ತಾರೀಕು ಕೂಡ ಹಾಕ್ಬೋದು, ಅಲ್ಲಿವರೆಗೂ ಸ್ವೀಕರಿಸ್ತಾರೆ. ಬಟ್ ಇಪ್ಪತ್ತೊಂದನೇ ತಾರೀಕು ಆಲ್ರೆಡಿ ಕ್ರಶ್ ಇರುತ್ತೆ. ಸೊ ತುಂಬಾ ಏನು ಸೈಬರ್ ಎರರ್ ಬರ್ತಾ ಇರುತ್ತೆ. ಸೊ ಹಾಗಾಗಿ ಹಾಕೋದಕ್ಕೆ ಸ್ವಲ್ಪ ಅವಕಾಶ ಸಿಗೋದಿಲ್ಲ. ಹಾಗಾಗಿ ನೋಡಿಕೊಂಡು ನೀವು ಇಪ್ಪತ್ತನೇ ತಾರೀಕು ಒಳಗಡೆ ಆಗಿ ಅರ್ಜಿಗಳನ್ನು ಹಾಕಿ, ಓಕೆನಾ. ಮತ್ತು ಕೇಂದ್ರೀಯ ವಿದ್ಯಾಲಯದಲ್ಲಿ ಒಂದನೇ ತರಗತಿಯ ಮಕ್ಕಳ ಪ್ರವೇಶಕ್ಕಾಗಿ ಅರ್ಜಿ ಸಲ್ಲಿಸಲು ಸಲ್ಲಿಸುವ ಮುನ್ನ ಮಗುವಿನ ಕನಿಷ್ಠ ವಯಸ್ಸು ಆರು ವರ್ಷ, ಅಂದರೆ ಆರು ವರ್ಷ ಕಂಪ್ಲೀಟ್ ಆಗಿರಬೇಕು. ಸೊ ಯಾವುದೇ ಥರ ಏಜು ಕನ್ಸೆಂಟಿವ್ ಏನೂ ಮಾಡೋದಿಲ್ಲ. ಸೊ ಕರೆಕ್ಟಾಗಿ ಆರು ವರ್ಷ ಪೂರ್ಣಗೊಂಡಿದ್ರೆ ಮಾತ್ರ ಅರ್ಜಿಯನ್ನು ಹಾಕ್ಬೋದು ಒಂದನೇ ತರಗತಿಗೆ, ಓಕೆನಾ. ಇಲ್ಲಿ ಯಾವುದೇ ಥರ L K G U K G ಏನೂ ನಡೆಸ್ತಾ ಇಲ್ಲ. ಡೈರೆಕ್ಟ್ ಒಂದನೇ ಒಂದನೇ ಕ್ಲಾಸು, ಒಂದನೇ ತರಗತಿ, ಓಕೆನಾ. ಹ್ಞೂ ನೆಕ್ಸ್ಟು ಬಂದು ಎಲ್ಲ ತರಗತಿಗಳ ವಯಸ್ಸನ್ನು ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದರಂತೆ ಲೆಕ್ಕ ಹಾಕ್ತಾರೆ. ಅಂದರೆ ಮೂವತ್ತೊಂದು ಮೂರು ಮಾರ್ಚ್ ಎಂಡಿಂಗಿಗೆ ಕರೆಕ್ಟಾಗಿ ಆರು ವರ್ಷ ಕಂಪ್ಲೀಟ್ ಆಗಿರಬೇಕು. ಸೊ ಆ ಥರ ಲೆಕ್ಕ ಹಾಕ್ತಾರೆ. ಮತ್ತು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಕೆ ವಿ ಎಸ್ ಪ್ರವೇಶ ಮಾರ್ಗಸೂಚಿಗಳ ಪ್ರಕಾರ ತರಗತಿಗಳನ್ನು ತರಗತಿಗಳಲ್ಲಿ ಸೀಟುಗಳನ್ನು ಕಾಯ್ದಿರಿಸಲಾಗುವುದು. ಸೀಟನ್ನ ಕಾಯ್ದಿರಿಸ್ತಾರಂತೆ, ಅಂದರೆ ಸ್ವಲ್ಪ ರಿಸರ್ವೇಷನ್ ಇರುತ್ತಂತೆ. ಮತ್ತು ಎರಡು ಮತ್ತು ಮೂರನೇ ಮೂರರಲ್ಲಿ ಪ್ರವೇಶಕ್ಕಾಗಿ ಅರ್ಜಿ ಸಲ್ಲಿಸುವ ಯಾವುದೇ ಪೋಷಕರು ಅವರ ಮಕ್ಕಳ ವಯಸ್ಸಿನ ಮಿತಿ ಕ್ರಮವಾಗಿ, ಅಂದರೆ ಎರಡನೇ ಕ್ಲಾಸ್ಗೂ ಅರ್ಜಿ ಸಲ್ಲಿಸ್ಬೋದು, ಮೂರನೇ ಕ್ಲಾಸ್ಗೂ ಅರ್ಜಿ ಸಲ್ಲಿಸ್ಬೋದು, ಆ ಥರ ಕೊಟ್ಟಿದ್ದಾರೆ. ಅಂದರೆ ಎರಡನೇ ತರಗತಿ, ಇವಾಗ ಒಂದನೇ ತರಗತಿಗೂ ಕಾಲ್ಫರ್ ಮಾಡಿದ್ದಾರೆ. ಎರಡನೇ ತರಗತಿ ಓದ್ತಾ ಇರೋರು ಇವಾಗ ಒಂದನೇ ತರಗತಿ ಇವಾಗ ಸೆಂಟ್ರ್ ಏನಾದರೂ ಬೇರೆ ಕಡೆ ಓದ್ತಾ ಇರ್ತಾರೆ. ಮತ್ತು ನಾವು ಸೆಕೆಂಡ್ ಸ್ಟ್ಯಾಂಡರ್ಡ್ಗೆ ಅಟ್ಲೀಸ್ಟ್ ನಾನು ಕೆ ವಿ ಎಸ್ಗೆ ಹಾಕಬೇಕು ಅಂತ ಎಷ್ಟೋ ಪೋಷಕರು ಅಂದ್ಕೊಂಡಿರ್ತಾರೆ. ಸೊ ಅವರು ಕೂಡ ಅರ್ಜಿಯನ್ನು ಹಾಕ್ಬೋದು ಅಂತ ತಿಳಿಸಿದ್ದಾರೆ. ಇದು ಬಂದು ಅವರಿಗೆ ವಯಸ್ಸು ಎಷ್ಟು ಐದು ನಾಲ್ಕು ವರ್ಷ ಮಿತಿಕ್ರಮವಾಗಿ ನಾಲ್ಕು ವರ್ಷಗಳು, ನಾಲ್ಕರಿಂದ ಐದು ವರ್ಷಗಳು, ಐದರಿಂದ ಆರು ವರ್ಷಗಳು ಅಲ್ಲದೆ ವಯಸ್ಸನ್ನು ಅಂದರೆ ಕರೆಕ್ಟಾಗಿ ಏಜು ಮಾರ್ಚ್ ಮೂವತ್ತೊಂದಕ್ಕೆ ಕರೆಕ್ಟಾಗಿ ಏಜು ಆರು ವರ್ಷ. ಇವಾಗ ಒಂದನೇ ಕ್ಲಾಸಿಗೆ ಸೇರಿಸ್ತಾ ಇದ್ದೀವಿ ಅಂದರೆ ಆರು ವರ್ಷ ಕಂಪ್ಲೀಟ್ ಏಳು ವರ್ಷ ಆಗಿರಬೇಕು. ಆ ಥರ ಲೆಕ್ಕಾಚಾರವಾಗಿ ಇವರು ಲೆಕ್ಕ ಹಾಕ್ತಾ ಇದ್ದಾರೆ. ಮತ್ತು ಹೇಳಿದ್ದಾರೆ ನೋಡಿ ಇಲ್ಲಿ ಏಪ್ರಿಲ್ ನಾಲ್ಕು, ಇದು ಬಂದು ಏನಂತ ಹೇಳಿದ್ದಾರೆ ಅಂದರೆ ಎರಡನೇ ತರಗತಿ ಮತ್ತು ಅದಕ್ಕಿಂತ ಹೆಚ್ಚಿನ ಅಂದರೆ ಒಂಬತ್ತನೇ ತರಗತಿ ಹೊರತುಪಡಿಸಿ ಎರಡನೇ ತರಗತಿ, ಮೂರನೇ ತರಗತಿ, ನಾಲ್ಕನೇ ತರಗತಿ, ಐದನೇ ತರಗತಿ, ಆರು, ಏಳು, ಎಂಟು, ಒಂಬತ್ತು ಒಂಬತ್ತು ಬಿಟ್ಟು ಎಂಟನೇ ತರಗತಿವರೆಗೂ ಅರ್ಜಿ ಪ್ರಕ್ರಿಯೆಯು ಏಪ್ರಿಲ್ ನಾಲ್ಕರಿಂದ ಏಪ್ರಿಲ್ ಹನ್ನೊಂದರವರೆಗೆ ಆಫ್ಲೈನ್ ಮೋಡದ ಆಫ್ಲೈನ್ ಮೋಡ್ನಲ್ಲಿ ಪ್ರಾರಂಭ ಆಗುತ್ತೆ ಅಂತ ಹೇಳಿದ್ದಾರೆ. ಅಂದರೆ ಇವಾಗ ಒನ್ ಒಂದನೇ ತರಗತಿಗೆ ಮಾತ್ರ ಈ ಥರ ಆಗಿರೋದು. ಎರಡನೇ ತರಗತಿಯಿಂದ ಮೇಲ್ಪಟ್ಟು, ಸಾರಿ ಎರಡನೇ ತರಗತಿಯಿಂದ ಮೇಲ್ಪಟ್ಟು ಅಂದರೆ ಆಫ್ಲೈನ್ ಅರ್ಜಿನ ಆಹ್ವಾನ ಮಾಡ್ತಾರಂತೆ. ಏಪ್ರಿಲ್ ನಾಲ್ಕರಿಂದ ಏಪ್ರಿಲ್ ಹನ್ನೊಂದರವರೆಗೆ ಆಫ್ಲೈನ್ ಮೂಲಕ ಅರ್ಜಿನ ಬಿಡ್ತಾರಂತೆ. ಆವಾಗ ಅರ್ಜಿಯನ್ನು ಹಾಕ್ಬಹುದು. ಎರಡನೇ ತರಗತಿ ಮಾಡ್ತಾ ಮಾಡಬೇಕು, ಓದಿಸ್ಬೇಕು ಅಂದ್ಕೊಂಡಿರೋರಿಗೆ ಹೇಳಿದ್ದು. ಸೀಟುಗಳು ಲಭ್ಯವಿದ್ದರೆ ಮಾತ್ರ, ಅಂದರೆ ಏನಾದರೂ ಖಾಲಿ ಸೀಟ್ ಇದ್ದರೆ ಇಷ್ಟು ಸೀಟ್ ಅಂತ ಹೇಳ್ಬಿಟ್ಟು ಕೊಟ್ಟಿರ್ತಾರೆ ಗೌರ್ಮೆಂಟಿಂದ. ಸೊ ಅಷ್ಟು ಸೀಟ್ಗಿನ್ನ ಸ್ವಲ್ಪ ಕಡಿಮೆ ಇದ್ದರೆ ಮಾತ್ರ ಎರಡರಿಂದ ಒಂಬತ್ತನೇ ಕ್ಲಾಸ್ ಒಳಗಡೆ ಮಕ್ಕಳನ್ನ ಅಪ್ಲಿಕೇಶನ್ನ ಸ್ವೀಕಾರ ಮಾಡ್ತಾರೆ, ಅಂದರೆ ಸೇರಿಸ್ಕೊತಾರೆ ಅಂತ ತಿಳಿಸಿದ್ದಾರೆ. ಇದಕ್ಕಾಗಿ ಪೋಷಕರು ಸರಿಯಾಗಿ ಭರ್ತಿ ಮಾಡಿದ ನಮೂನೆಯನ್ನು ಸಂಬಂಧಪಟ್ಟ ಕೇಂದ್ರೀಯ ವಿದ್ಯಾಲಯದಲ್ಲಿರುವ ಪ್ರಾಂಶುಪಾಲರ ಕಚೇರಿಯಲ್ಲಿ ಸಲ್ಲಿಸಬೇಕು ಅಂತಲೂ ಕೂಡ ಹೇಳಿದ್ದಾರೆ. ಏಪ್ರಿಲ್ ನಾಲ್ಕರಿಂದ ಏಪ್ರಿಲ್ ಹನ್ನೊಂದು ನೆನ್ಪಿಟ್ಕೊಳ್ಳಿ. ಸೊ ಆ ಟೈಮಲ್ಲಿ ಹೋಗ್ಬಿಟ್ಟು ನೀವು ಅಂದರೆ ಕೇಂದ್ರೀಯ ವಿದ್ಯಾಲಯದಲ್ಲಿರುವಂತಹ ಪ್ರಿನ್ಸಿಪಾಲ್ಗೆ ಅರ್ಜಿ ನಮೂನೆ ತಗೊಂಡು ನೀಟಾಗಿ ಫಿಲ್ ಮಾಡಿ ಅವ್ರಿಗೆ ಕೊಡಬೇಕಂತೆ. ಓಕೆ, ಇಷ್ಟೆಲ್ಲ ಆಯಿತು. ನೆಕ್ಸ್ಟು ಇವಾಗ ಕೇಂದ್ರೀಯ ವಿದ್ಯಾಲಯಕ್ಕೆ ಪ್ರವೇಶ ಅಂದರೆ ಪ್ರವೇಶ ಇವಾಗ ನೀವು ಅಪ್ಲಿ ಅಪ್ಲೈ ಮಾಡಬೇಕು ಅಂದರೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು, ಸೊ ಅದನ್ನು ಇವಾಗ ತಿಳಿಸ್ಕೊಡ್ತಾ ಹೋಗ್ತೀನಿ, ಓಕೆನಾ? ಫಸ್ಟು ಜನನ ಪ್ರಮಾಣ ಪತ್ರ. ಮೊದಲನೇದಾಗಿ ಬರ್ತ್ ಸರ್ಟಿಫಿಕೇಟ್ ಬೇಕು, ಓಕೆನಾ? ಬರ್ತ್ ಸರ್ಟಿಫಿಕೇಟ್ ಕಂಪಲ್ಸರಿ. ಮತ್ತು ಜಾತಿ ಪ್ರಮಾಣ ಪತ್ರ, ಅಂದರೆ ಮೀಸಲಾತಿ ವರ್ಗಕ್ಕೆ ಅನುಗುಣವಾಗಿ ಜಾತಿ ಪ್ರಮಾಣ ಪತ್ರ ಬೇಕು ಅಂತ ತಿಳಿಸಿದ್ದಾರೆ.
ನೆಕ್ಸ್ಟು ಮೂರನೇದಾಗಿ ವಿಳಾಸ ಪುರಾವೆ, ಅಂದರೆ ಆಧಾರ್ ಕಾರ್ಡ್, ಏನು ಅಡ್ರೆಸ್ ಪ್ರೂಫ್ ಇರುತ್ತೆ ಅದು ಆಧಾರ್ ಕಾರ್ಡ್ ಬೇಕು. ಮತ್ತು ಪೋಷಕರ ಸೇವಾ ಪ್ರಮಾಣ ಪತ್ರ ಅನ್ವಯಿಸಿದರೆ, ಅಂದರೆ ಯಾವುದಾದ್ರೂ ಸೇವೆಯಲ್ಲಿ ಪೋಷಕರು ಸೇವೆನ ಸಲ್ಲಿಸ್ತಾ ಇದ್ದರೆ, ಒಂದು ವೇಳೆ ಇವಾಗ ಒಂದು ಆರ್ಮಿಲಿ ವರ್ಕ್ ಮಾಡ್ತಾ ಇದ್ದಾರೆ ತಂದೆ, ಇಲ್ಲ ತಾಯಿ ಯಾವುದೋ ಒಂದು ಗೌರ್ಮೆಂಟ್ ಜಾಬಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ, ಯಾವುದೋ ಒಂದು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ, ಇಲ್ಲ ಒಂದು ಪೋಸ್ಟ್ ಆಫೀಸಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಸೊ ಅದ್ರದ್ದು ಪ್ರಮಾಣ ಪತ್ರ ಒಂದು ಸರ್ಟಿಫಿಕೇಟ್ನ ಕೊಡಬೇಕು ಅಂತೇಳಿ ತಿಳಿಸಿದ್ದಾರೆ. ಮತ್ತು ಪಾಸ್ಪೋರ್ಟ್ ಗಾತ್ರದ ಛಾಯಾಚಿತ್ರ, ಮಗುದು ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗುತ್ತೆ ಅಂತೇಳಿ ತಿಳಿಸ್ಕೊಟ್ಟಿದ್ದಾರೆ. ಸೊ ಇಷ್ಟು ಇದು ನವದೆಹಲಿ ದೆಹಲಿಯಿಂದ ಬಂದಿರೋಂತಹ ಅಪ್ಲಿಕೇಶನ್ನು ಕೇಂದ್ರೀಯ ವಿದ್ಯಾಲಯದ್ದು. ಸೊ ಇಷ್ಟು ಇನ್ಫಾರ್ಮೇಟಿಕ್ಕು ಇನ್ಫಾರ್ಮೇಷನ್ ಇಷ್ಟು ಇದೆ ನೋಡಿ, ಪೂರ್ತಿಯಾಗಿ ತಿಳಿಸ್ಕೊಟ್ಟಿದ್ದೀನಿ, ನಿಮಗೆಲ್ಲ ಅರ್ಥ ಆಯಿತು ಅಂದ್ಕೊತೀನಿ. ಸೊ ಯಾರೆಲ್ಲ ಅಪ್ಲೈ ಮಾಡಬೇಕು ಅಂದ್ಕೊಂಡಿದ್ದೀರಾ ಎಲ್ಲರೂ ಕೂಡ ಅಪ್ಲೈ ಮಾಡಿ, ನಿಮ್ಮ ನಿಮ್ಮ ಮಕ್ಕಳ ಭವಿಷ್ಯ ಉಜ್ವಲವಾಗಲಿ. ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು, ಓಕೆನಾ? ಸೊ ಹಾಗಾಗಿ ಎಲ್ಲರಿಗೂ ಕೂಡ ಅಪ್ಲಿಕೇಶನ್ ಹಾಕಿದವ್ರಿಗೆಲ್ಲ ಕೂಡ ಸೀಟ್ನ ಸಿಗಲಿ ಅಂತ ಹೇಳಿ ದೇವರಲ್ಲಿ ಕೇಳ್ಕೊತೀನಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ಸ್ ಮಾಡಿ. ಇದೇ ತರಹ ಇನ್ಫಾರ್ಮೇಟಿಕ್ ವಿಡಿಯೋನ ನನ್ನ ಚಾನಲಲ್ಲಿ ನಾನು ತರ್ತಾ ಇರ್ತೀನಿ. ದಯವಿಟ್ಟು ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿರೋರಿಗೆಲ್ಲರಿಗೂ thank you so much. Subscribe ಮಾಡದೆ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? Thank you, ಎಲ್ಲರಿಗೂ ನಮಸ್ಕಾರ.